TV9 ಜೊತೆಗೆ Jagadish Shettar EXCLUSIVE ಆಗಿ ಮಾತನಾಡಿದ್ದಾರೆ. ರಾಜಕಾರಣದಲ್ಲಿ ನಿರ್ಧಾರಗಳು ದಿಢೀರ್ ಅಂತ ಹೇಳಿ ಆಗೋದಿಲ್ಲ. ಕಳೆದ ಒಂದೂವರೆ ತಿಂಗಳಿಂದಲೂ ಕೂಡ ಇದ್ರ ಬಗ್ಗೆ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೆ. ಈ ಕಳೆದ ಒಂದೂವರೆ ತಿಂಗಳ ಪ್ರಯತ್ನ ಈಗ ಫಲಿಸಿದೆ ಅನ್ನುವಂಥದ್ರ ಬಗ್ಗೆ ಅವರು ಮಾತಾಡಿದ್ದಾರೆ. ರಾಜಕಾರಣದಲ್ಲಿ ನಾನೇನು ನಿರ್ಧಾರವನ್ನು ದಿಢೀರ್ ಅಂತ ತಗೊಂಡಿರುವಂಥದ್ದಲ್ಲ, ಕಳೆದ ಒಂದೂವರೆ ತಿಂಗಳಿಂದಲೂ ಕೂಡ ಈ ಪ್ರಯತ್ನ ಆಗ್ತಾ ಇತ್ತು ಅನ್ನುವಂಥದ್ದನ್ನು Jagadish Shettar ತಿಳಿಸಿದ್ದಾರೆ. ಪಕ್ಷದಲ್ಲಿ ವಿಜಯೇಂದ್ರ ಮತ್ತು BSY ಮುನ್ನೆಲೆಗೆ ಬಂದರು. ಸೊ ಈ ಬೆಳವಣಿಗೆ ಬೆನ್ನಲ್ಲೇ ನಿನ್ನೆ ಇದು ಫಲಪ್ರದವಾಗಿದೆ. ಅಂದರೆ ನಾನು ಪಕ್ಷ ಸೇರ್ಪಡೆ ಆಗುವಂಥದ್ದು ಫಲಪ್ರದವಾಗಿದೆ ಅನ್ನುವಂಥದ್ದನ್ನು ಹೇಳಿದರೆ, ಬನ್ನಿ TV9ನಲ್ಲಿ ಶೆಟ್ಟರ್ EXCLUSIVE ಆಗಿ ಏನೇನು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ ನೋಡೋಣ.
ನಮಸ್ಕಾರ. ರಾಜಕಾರಣ ಅನ್ನುವಂಥದ್ದು ನಿಂತ ನೀರಲ್ಲ. ಜೊತೆಗೆ ಏನಂದ್ರೆ ಈ ರಾಜಕೀಯದ ಪಾಲಿಟಿಕ್ಸ್ನ ಈ ಮ್ಯಾಥಮೆಟಿಕ್ಸ್ ಇದೆಯಲ್ಲ, ಈ ಮ್ಯಾಥಮೆಟಿಕ್ಸ್ನ ಇದೇ ರೀತಿ ನಾವು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, 2 + 2 ಅನ್ನುವಂಥದ್ದು ಅದು 5 ಬೇಕಾದ್ರೂ ಆಗ್ಬೋದು, ಅದು 3 ಬೇಕಾದ್ರೂ ಆಗ್ಬೋದು. ಯಾಕಂದ್ರೆ ರಾಜಕೀಯದಲ್ಲಿ ಯಾವ ಸಂದರ್ಭದಲ್ಲಿ ಯಾವ ರೀತಿ ಸಂಚಲನ ಸೃಷ್ಟಿಯಾಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈಗ ಸುದ್ದಿಯಲ್ಲಿರುವಂತಹ Jagadish Shettar ಅವರು. 8 ತಿಂಗಳಾಯಿತು Jagadish Shettar ಅವರು ಪಕ್ಷ ತೊರೆದು Congress ಗೆ ಹೋಗಿ, ಅದಾದ್ಮೇಲೆ ಈಗ ಮತ್ತೆ ಮರಳಿ ಗೂಡಿಗೆ ಬಂದಿದ್ದಾರೆ Jagadish Shettar. ಇದಕ್ಕೆ ಸಂಬಂಧಪಟ್ಟಂಗೆ ಖುದ್ದು Jagadish Shettar ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಅಲ್ಲಿ ಯಾವುದೇ ಸುಳಿವು ಕೊಡದಾನೆ, ಯಾವುದೇ ಸೂಚನೆ ಕೊಡದಾನೆ ಏನ್ ದಿಢೀರ್ನೆ ಆಗೋಗ್ಬಿಡ್ತಾರ ಸರ್? ಎಲ್ಲ ಏನೋ ಪೂರ್ವ ನಿರ್ಧಾರಿತನ,
ಇದು ಯಾವುದೋ ದಿಢೀರಾದಂಥ ನಿರ್ಧಾರ ಇಲ್ಲ. ರಾಜಕಾರಣದಲ್ಲಿ ನಿರ್ಧಾರಗಳು ದಿಢೀರ್ ಆಗೋದಿಲ್ಲ, ಒಳಗೆ ಪ್ರಯತ್ನಗಳಿರ್ತವೆ.
ಒಳಗಿಂದೊಳಗೆ ಪ್ರಯತ್ನಗಳಾಗ್ತಾ ಇತ್ತು.
ಹೀಗಾಗಿ ಕಳೆದ 3-4 ತಿಂಗಳಿಂದ ಆ ಪ್ರಯತ್ನ ಇತ್ತು. ಆದರೆ ಸ್ಪೆಸಿಫಿಕ್ ಆಗಿ ಯಾರೋ ಒಂದು ಸರಿಯಾದಂಥ ಒಂದು ಪ್ರಯತ್ನ ಇರಲಿಲ್ಲ, ಫೀಲಿಂಗ್ಸ್ ಇತ್ತು. ಆದರೆ ಯಾವಾಗ ವಿಜಯೇಂದ್ರ ಅವರು ರಾಜ್ಯ ಅಧ್ಯಕ್ಷರಾದರು, ಯಡಿಯೂರಪ್ಪನವರು ಲೈಮ್ಲೈಟ್ನಲ್ಲಿ ಬಂದರು, ಅದಕ್ಕೆ ಆ ಪ್ರಯತ್ನಕ್ಕೆ ಇನ್ನೂ ಹೆಚ್ಚು ಜಾಸ್ತಿ ಮಹತ್ವ ಬಂದು ಕಳೆದ ಒಂದೂವರೆ ತಿಂಗಳಿಂದ ಈ ಪ್ರಯತ್ನ ಚಾಲೂ ಆಯಿತು. ನಿನ್ನೆ ಅದು ಫಲಪ್ರದ ಆಗಿದೆ. ಕೊನೆಯ ಹಂತದಲ್ಲಿ 3-4 ತಾಸಲ್ಲಿ ಕುಂತು ಚರ್ಚೆಯಾಗಿ ಆಗಿದ್ದರಿಂದ ಅದು ದಿಢೀರಂತ ಆಗಿದೆ. ಆದರೆ ಇದು ಕಳೆದ ಒಂದು ವರ್ಷ ಒಂದು ತಿಂಗಳಲ್ಲಿ ನಡೆದಂಥ ಪ್ರಯತ್ನ.
ಓಕೆ, ನೀವು ಪ್ರಬುದ್ಧವಾದ ರಾಜಕಾರಣಿ, ತಾವು ಹೇಳಿದ್ರಿ ನಿನ್ನೆ ಯಾರಿಗೂ ಕೂಡ ಬೈಲಿಲ್ಲ ಅನ್ನಿಲ್ಲ, ಪ್ರಶ್ನೆ ಬೇರೆ. ಆದ್ರೆ ಕಷ್ಟದಲ್ಲಿ ನಿಮ್ಮ ಕೈ ಹಿಡಿದಿತ್ತು Congress. ಎಲ್ಲೋ ಒಂದ್ ಕಡೆಗೆ ನೀವೇನು ಬೈಲಿಲ್ಲ ಆಡ್ಲಿಲ್ಲ ಅಂದ್ರೂ ಕೂಡ ನೀವು ಈ ರೀತಿ ಪಕ್ಷ ಬಿಟ್ಟು ಹೋಗಿದ್ದಿದ್ದಿಲ್ಲ, ಅದು Congress ಗೆ ತಪರಾಕಿ ಅಲ್ವಾ ಅದು?
ತಪರಾಕಿ ಮತ್ತೊಂದು ಅನ್ನೋದಿಲ್ಲ. ನಾನು ಅಸೆಂಬ್ಲಿ ಚುನಾವಣೆಯಲ್ಲಿ Jagadish Shettar ಯಾವ ಸಂದರ್ಭದಲ್ಲಿ ಬಂದರು, ಅದರಿಂದ ಏನೋ ಒಂದು ವಾತಾವರಣ ನಿರ್ಮಾಣ ಆಯಿತು, ಅದರಿಂದ Congress ಪಾರ್ಟಿಗೆ ಏನೋ ಪ್ಲಸ್ ಆಯಿತು. ಅದು Congress ಪಾರ್ಟಿಗೆ ಗುರುತು, ಇಡೀ ಜಗತ್ತಿಗೆ ಗುರುತು. ಮಾಧ್ಯಮದಲ್ಲಿ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾನೇನು Congress ಪಾರ್ಟಿಗೆ ಲಾಸ್ ಮಾಡಿ ಹೋಗಿಲ್ಲ.
ಅಲ್ಲ, ನೀವು ನಷ್ಟ ಮಾಡಿಲ್ಲ, ಪ್ರಶ್ನೆ ಬೇರೆ. ಆದ್ರೆ ಎಲ್ಲೋ ಒಂದ್ ಕಡೆಗೆ ಚುನಾವಣೆ ಸಂದರ್ಭದಲ್ಲಿ ಲಾಭ ಆಗ್ಬೋದು Jagadish Shettar ಅವರಿಂದ ಅನ್ನುವಂಥ ನಿರೀಕ್ಷೆಯಲ್ಲಿತ್ತು Congress. ಇಂಥ ಸಂದರ್ಭದಲ್ಲಿ ಹಿಂಗೆ ಆಗ್ಬಿಟ್ರೆ ಹಿಂಗೆ?
ಅಲ್ಲ ನೋಡಿ, ನಮಗೇನಾಗಿದೆ, ಮನಸ್ಸಿನ ತಳಮಳ, ವಾಪಸ್ BJP ಬರಬೇಕನ್ನುವಂಥದ್ದು, ಕಾರ್ಯಕರ್ತರ ಒಂದು ತಳಮಳ.
ನಮ್ಮ ಜೊತೆ ನೀವು ಇರಬೇಕು ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ನಿರ್ಧಾರಗಳನ್ನು ಒಮ್ಮೆ ಕೈಗೊಳ್ಳಬೇಕಾಗ್ತದೆ. ಮತ್ತು ಇಲ್ಲಿ ಇಶ್ಯೂ ಇರುವಂಥದ್ದು ದೇಶಕ್ಕೆ ನರೇಂದ್ರ ಮೋದಿಯವರ ಅಗತ್ಯತೆ, ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕನ್ನುವಂಥ ಅವ್ರ ನಾಯಕತ್ವಕ್ಕೆ ಇದು ಸ್ಟ್ರೆಂಥನ್ ಮಾಡಬೇಕನ್ನುವಂಥ ಒಂದು ಕೂಗಿದೆ, ಜನರ ಒಂದು ಅಭಿಪ್ರಾಯ ಇದೆ. ಅದಕ್ಕೆ ಸ್ಪಂದನ ಮಾಡುವಂಥ ಕೆಲಸ ಅದರಲ್ಲಿ ಯಾವ BJP ಇದ್ದೆ ಅದೇ BJPಯಲ್ಲಿ ಬರೋದಕ್ಕೆ ಯಾವುದೇ ಮುಜುಗರ ಅನ್ನುವಂಥ ಪ್ರಶ್ನೆನೇ ಇಲ್ಲ.
ಓಕೆ, ಈಗ ನಿನ್ನೆ ನೀವು ಹೇಳ್ತಾ ಇದ್ರಿ ಏನು ಅಂದ್ರೆ ಮೋದಿ ಅವರನ್ನ ಪ್ರಧಾನಿ ಮಾಡಬೇಕು ಅನ್ನುವಂಥ ಮಾತನ್ನ ಮತ್ತೆ ಮತ್ತೆ ಹೇಳಿದ್ರಿ. ಇಲ್ಲಿ ಯಾವ್ಯಾವ ಅಂಶಗಳು ನಿಮಗೆ ನಿಮ್ಮ ಮೇಲೆ ಪ್ರೇರಣೆ ಆದವು? ಅಥವಾ ಏನಾದರೂ ಯಡಿಯೂರಪ್ಪನವರಂತ ನಾಯಕರ ನಿಮ್ಮ ಜೊತೆ ಮಾತಾಡಿದ್ದ, ವಿಜಯೇಂದ್ರ ಅಧ್ಯಕ್ಷರಾಗಿದ್ದ, ಅಶೋಕ್ ವಿರೋಧ ಪಕ್ಷದ ನಾಯಕರಾಗಿದ್ದ, ಅಥವಾ ಏನು ಅಂದ್ರೆ ಮೋದಿಯವರೇ ಪ್ರಧಾನಿ ಆಗಬೇಕು ಅನ್ನುವಂಥ ಮನೋಭಾವನೆನ, ಯಾವ ವಿಚಾರ ನಿಮ್ಮನ್ನು ಹೆಚ್ಚು ಸೆಳೆದಿದ್ದು?
ನೋಡಿ, ಬೇಸಿಕ್ಕಾಗಿ BJP ನನ್ನ ಮನೆ, ಅಲ್ಲಿಂದ ಹೊರಗಡೆ ಬಂದಿದ್ದೇನೆ. ಈಗ ಹೊರಗಡೆ ಬಂದ ಮೇಲೆ Congress ಪಾರ್ಟಿಲಿ ಇದ್ದೇನೆ. ಅಕಸ್ಮಾತ್ ಅಲ್ಲಿದ್ದಂಥ BJPಲಿದ್ದಂಥ ಕೆಡರ್ ಕಾರ್ಯಕರ್ತರು, ಕೆಳ ಹಂತದ ಕಾರ್ಯಕರ್ತರು, ಜಿಲ್ಲಾ ಮಟ್ಟದ ನಾಯಕರು, ರಾಜ್ಯ ಮಟ್ಟದ ನಾಯಕರು ನನ್ನ ಬಗ್ಗೆ ಯಾವುದೇ ರೀತಿ ಅನುಕಂಪ ತೋರಿಸದೇ ಇದ್ದರೆ, ಇಲ್ಲ ನೀವು ಪುನಃ ಬರಬೇಕು ಅನ್ನುವಂಥ ಕೂಗು ಇರದೇ ಇದ್ದರೆ ಬಹುಶಃ ನಾನು ಬರ್ತಾ ಇರಲಿಲ್ಲ. ಅಲ್ಲಿ ಒಂದು ಸ್ಪಂದನೆ ಇದೆ, ಅದು ಸ್ಪಂದನ ನನಗೆ ಹೃದಯಕ್ಕೂ ಮುಟ್ತು. ಆ ಹಿನ್ನೆಲೆಯಲ್ಲಿ ಬರುವಂಥದ್ದಾಯಿತು. ಅಕಸ್ಮಾತ್ ಅಲ್ಲಿ BJPಯಿಂದ ನಾನು ಕರೆನೇ ಮಾಡಿಲ್ಲ, ವರಿಷ್ಠರು ಬ್ಯಾಡ್ರಿ Jagadish Shettar ಬೇಡ ಬೇಡ, ಅವರಲ್ಲೇ ಇರಲಿ, ಅವ್ರು ಕರೆಯೋದೇ ಬೇಡ ಅಂತ ಅನ್ನುವಂಥದ್ದು ಒಂದು ಭಾವನೆ ಇದ್ದಿದ್ರೆ ನಾನು ಬರ್ತಾನೆ ಇರಲಿಲ್ಲ.
ಓಕೆ,
BJP ರಾಜ್ಯ ನಾಯಕರು ಶೆಟ್ಟರ್ ಬರೋದೇ ಬೇಡ, ಅವಶ್ಯಕತೆ ಇಲ್ಲ ಅಂತ ಅವ್ರು ಅಂದಿದ್ರೆ ನಾನು ಬರ್ತಾನೆ ಇರಲಿಲ್ಲ.
ಅಲ್ಲ, ತಾವು ಹೇಳಿದ್ರಿ ಅಂದ್ರೆ BJP ನನ್ನ ಮನೆ ಅನ್ನುವಂಥ ಮಾತು, ಅದು ನಿಮ್ಮ ಮನಸ್ಸಿಂದ ಬಂದಂತ ಮಾತು.
ಹೌದು.
ಈಗ ಸಂದರ್ಭ ಬಂತು ಅಂತ ಹೇಳಿ ನೀವು ಇಲ್ಲಿಂದ ಬಿಟ್ಟು ಹೋದ್ರಿ. ಸೊ ಅಲ್ಲಿರುವುದು ನಮ್ಮನೆ, ಇಲ್ಲಿರೋದು ಸುಮ್ಮನೆ ಅಂತ ಹೇಳಿ ನೀವು Congress ಇಂದ ಮತ್ತೆ ಬಿಟ್ಟು ನೀವು BJP ಹೋಗ್ಬಿಟ್ರೆ ಏನ್ ಕತೆ ಏನು?
ನೋಡ್ರಿ, ಇದನ್ನ ಆಯಾ ರಾಜಕೀಯ ಪಕ್ಷಗಳು ವಿಚಾರ ಮಾಡಬೇಕು. ಮತ್ತು ಭಾರತೀಯ ಜನತಾ ಪಾರ್ಟಿ ಬಿಟ್ಟಂಥ ಸಂದರ್ಭದಲ್ಲಿ ಏನಾಯಿತು ಅನ್ನುವಂಥದ್ದು ಭಾರತೀಯ ಜನತಾ ಪಾರ್ಟಿಲಿ ವಿಶ್ಲೇಷಣೆ ನಡೀತಾ ಇದೆ, ಅಲ್ಲಿ ನಾಯಕರಲ್ಲಿ ವಿಶ್ಲೇಷಣೆ ನಡೀತಾ ಇದೆ. ಮತ್ತು Congress ಪಾರ್ಟಿಯಲ್ಲಿ ಅಲ್ಲಿ ಹೋಗಿದ್ದರಿಂದ ಏನು ಬದಲಾವಣೆ ಆಯಿತು ಅವರಿಗೂ ಗೊತ್ತಿರುವಂಥದ್ದು. ಹೀಗಾಗಿ ಇವತ್ತು ಒಂದು ರಾಜಕೀಯವಾಗಿ ಏನು ನಡೆಯನ್ನು ಆಗಬೇಕು ಮತ್ತು ಅದು ನಮ್ಮ ಮನೆ ಅನ್ನುವಂಥದ್ದು ಒಂದು ಏನು ಮನಸ್ಸಿನಲ್ಲಿದೆ, ಅದಕ್ಕೆ ಸ್ಪಂದನ ಮಾಡುವಂಥ ಕೆಲಸ ಮಾಡಿ ಹೊರತು ಇದಕ್ಕೆ ಬೇರೆ ಯಾವುದೇ ರೀತಿಯಾದಂಥ ಅರ್ಥ ಕಲ್ಪನೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
ಓಕೆ, 7 ತಿಂಗಳ ಹಿಂದೆ Jagadish Shettar ಬೇಡವಾಗಿದ್ರು BJPಗೆ. 8 ತಿಂಗಳಾದ ತಕ್ಷಣನೇ Jagadish Shettar ತುಂಬಾ ಅಗತ್ಯ ಇದೆ ಅಂತ ಅನಿಸ್ತದೆ BJPಗೆ. ಇದು ಎಂಥ ಮನೋಭಾವನೆ ಸರ್ ಇದು?
ನೋಡಿ, ಅವತ್ತು ಅಸೆಂಬ್ಲಿಯಲ್ಲಿ ಏನೇನು ಘಟನೆಗಳಾದವು, ಅದಕ್ಕೆ ಯಾರು ಕಾರಣೀಕರ್ತರು ಮತ್ತೊಂದು ನಾವು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಅದಾದಮೇಲೆ ಪಕ್ಷ ಭಾರತೀಯ ಜನತಾ ಪಾರ್ಟಿ ಏನೋ ಚರ್ಚೆಗಳು ನಡೆದವು, ಅಲ್ಲಿ ಶಾಸಕರ ಸಭೆ ನಡೆದಾಗ ಮತ್ತು ಮಾಜಿ ಶಾಸಕರ ಸಭೆ ನಡೆದಾಗ ಏನು ಬೆಳವಣಿಗೆ ಆದವು, ಬಹುಶಃ ಅದು ಎಲ್ಲವೂ ಮನವರಿಕೆ ಆಗಿದೆ ಅಲ್ಲಿ ಪಕ್ಷದಲ್ಲಿ. ಆ ಹಿನ್ನೆಲೆಯಲ್ಲಿ ಇವೆಲ್ಲ ಘಟನೆಗಳು ನಡೆದವು. ಮತ್ತು ನಾನು ಪುನಃ BJPಗೆ ಸೇರ್ಪಡೆ ಆಗುವಂಥದ್ದು ನಡೆಯಿತು.
ಅಲ್ಲ, Jagadish Shettar ಅವರ ಬೆಲೆ ಈಗ ಗೊತ್ತಾಯ್ತಾ BJP ನಾಯಕರಿಗೆ ಹಾಗಾದ್ರೆ?
ನೋಡ್ರಿ, ಅದನ್ನು ನನ್ನ ಬೆಲೆ ಬಗ್ಗೆ, ನನ್ನ ಮಹತ್ವದ ಬಗ್ಗೆ ನಾನೇ ಜಗದೀಶ್ ನಾನೇ ಹೇಳ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ.
ಜನರ ಅಭಿಪ್ರಾಯ ಇದೆ, ಪಕ್ಷದೊಳಗೂ ಸಾಕಷ್ಟು ಚರ್ಚೆ ಆಗಿದೆ. ಅದಕ್ಕೆ ಆ ರೀತಿ ನಿರ್ಧಾರಗಳು ಈಗ ಆಗಿದ್ದಾವೆ.
ನಿನ್ನೆ DK Shivakumar ಅವರು ಹೇಳ್ತಾ ಇದ್ರು, ಎಂಥ ಸ್ಥಿತಿನಲ್ಲಿದ್ರು Jagadish Shettar ಅವರು, 35,000 ಮತಗಳಿಂದ ಸೋತಿದ್ರು, ಅಂಥವ್ರನ್ನ ನಾವು ಕರೆದು ನಾವು ಸೂಕ್ತ ಸ್ಥಾನಮಾನ ಕೊಟ್ವಿ, ಇದೇನ ನಮ್ಗೆ ಕೊಟ್ಟಿರುವಂತ ಗೌರವ ಅನ್ನುವಂಥ ಪ್ರಶ್ನೆ ಹಾಕಿದ್ರು.
ನಾನು ಹೇಳ್ದೆ ನೋಡಿ, ನಾನು ವೈಯಕ್ತಿಕವಾಗಿ ಸೋತಿರ್ಬೋದು, ಆದ್ರೆ Congress ಪಾರ್ಟಿಗೆ ಬೇರೆ ಕ್ಷೇತ್ರದಲ್ಲಿ ಬೆನಿಫಿಟ್ ಆಗಿದ್ದು ಅಲ್ಲಿ ಶಾಸಕರು ಕೇಳಿದ್ರೆ ಹೇಳ್ತಾರೆ. ಹೀಗಾಗಿ ವೈಯಕ್ತಿಕವಾಗಿ ನಾನು ಸೋತಿದ್ದರಿಂದ ನಾ ಏನೂ ಕ್ಲೇಮು ಮಾಡಿಲ್ಲ ಅವರಿಗೆ Congress ಪಾರ್ಟಿಗೆ, ಅಥವಾ ಬೇರೆ ಕಡೆ ಬೆನಿಫಿಟ್ ಆಗಿದೆ ಅಂತ ನಾ ಕ್ರೆಡಿಟ್ ತೊಗೊಂಡಿಲ್ಲ.
ಓಕೆ,
ನನ್ನಷ್ಟು ನಾ ಕೆಲಸ ಮಾಡ್ಕೊಂಡಿದ್ದೇನೆ ಅಲ್ಲಿನೂ. ಮತ್ತು ಅವ್ರಿಗೆ ಎಂದೂ ಯಾವುದೇ ಸಂದರ್ಭ ಒತ್ತಡ ತಂದಿಲ್ಲ ನಾನು Congress ಪಾರ್ಟಿ ಲೀಡರ್ಸ್, ನನಗೆ ಹೀಗೆ ಮಾಡ್ರಿ, ಹೀಗೆ ಪೊಸಿಷನ್ ಕೊಡ್ರಿ ಅಂತ ನಾ ಎಂದೂ ಕೇಳಿಲ್ಲ.
ಹಲವಾರು ಏಳು ಬೀಳುಗಳನ್ನು ಕಂಡಿರುವಂತ Jagadish Shettar ಕೇಳಿದ್ದೇನು ಅಂದ್ರೆ, 7ನೇ ಬಾರಿ ಸ್ಪರ್ಧೆಗೆ ಅವಕಾಶ ಕೊಟ್ರಪ್ಪ ಅಂತ ಅಷ್ಟೇ ಕೇಳಿದ್ದು.
ಅಷ್ಟೇ ಕೇಳಿದ್ದೆ ನಾನು, ಅಷ್ಟೇ ಕೇಳಿದ್ದೆ.
ಅವಾಗ ಒಪ್ಲಿಲ್ಲ ನಾಯಕರು.
ಒಪ್ಪಿಲ್ಲ ಅವತ್ತು.
ಸೊ ಈಗ ಹಂಗಾದ್ರೆ ಯಾವ್ಯಾವ ಸಂಗತಿಗಳಿಗೆ ಒಪ್ಕೊಂಡಿಯಾರ?
ಯಾವ ಸಂಗತಿ ಬಗ್ಗೆನೂ ನಾವು ಚರ್ಚೆ ಮಾಡೋಕ್ಕೋಗಿಲ್ಲ. ಅವತ್ತೊಂದು ಹಠ ಇತ್ತು, ಇನ್ನೊಂದು ಸಲ ನಿಲ್ಬೇಕಂತೇಳಿ. ಈಗ ಯಾವುದೇ ರೀತಿ ನಿರೀಕ್ಷೆ Congress ಪಾರ್ಟಿಯಿಂದ ನಾನು ಯಾವುದೇ ಸ್ಪರ್ಧೆ ಮಾಡಬೇಕು ಅಂತ ನಾನು ಅವ್ರಿಗೆ ಬೆನ್ನೂ ಹತ್ತಿಲ್ಲ. ಮೊನ್ನೆ CM ಅವರು ಹುಬ್ಬಳ್ಳಿಗೆ ನಮ್ಮ ಮನೆಗೆ ಬಂದಾಗ Jagadish Shettar MP election aspirant ಅಂದಾಗ ನಾನು I am not aspirant ಅಂತ ಹೇಳಿದೆ. ನನಗೆ ಯಾವುದೇ ರೀತಿ ನಿಲ್ಲಬೇಕು ಅನ್ನುವಂಥದ್ದು ಹಠ ಇಲ್ಲ, ಅವತ್ತಿತ್ತು. ಈಗ ಯಾವುದೂ ಇಲ್ಲ. ಪಾರ್ಟಿಯವ್ರು ಏನು ನಿರ್ದೇಶ ಮಾಡ್ತಾರೆ ಅದ್ರ ಪ್ರಕಾರ ನಡ್ಕೋತಾರೆ.
ಎರಡೆರಡು ಸಂಗತಿಗಳು, ಎರಡೆರಡು ವಿಚಾರಗಳು ನೀವು ಹೆಂಗೆಂಗೆ ಧಿಕ್ಕರಿಸಿದ್ರಿ ಅನ್ನೋದು ಗೊತ್ತಿರುವಂತ ಸಂಗತಿ. ಯಾವುದೇ ಕಾರಣಕ್ಕೂ ನಾವು ಬಸವರಾಜ ಬೊಮ್ಮಾಯಿಯವರ ಸಂಪುಟದಲ್ಲಿ ನಾನು ಮಂತ್ರಿ ಆಗಲ್ಲ ಅಂತ ಘೋಷಣೆ ಮಾಡಿದ್ರಿ. ಅದಾದ್ಮೇಲೆ ಏನು ಅಂತಂದ್ರೆ ನಿಮಗೆ ಟಿಕೆಟು ಸಿಗ್ಲಿಲ್ಲ, ನಿಮಗೆ ಪಕ್ಷ ತುಂಬಾ ಕೆಟ್ಟದಾಗಿ ನಡೆಸ್ಕೊಳ್ತು, ನೀವು ಅನಿವಾರ್ಯವಾಗಿ ಪಕ್ಷ ಬಿಟ್ಟು ಹೋಗ್ಬೇಕಾಯ್ತು. ಸುಮ್ಮನೆ ಹಾಗಾದ್ರೆ ಯಾವುದೇ ಲೆಕ್ಕಾಚಾರಗಳಿಂದನೇ, ಯಾವುದೇ ಲಾಭ ನಷ್ಟಗಳ ವಿವೇಚನೆ ಇಲ್ದೇ Jagadish Shettar ಅಂತ ಹಿರಿಯರು ಬಂದ್ಬಿಡ್ತಾರ ವಾಪಸ್ ಪಕ್ಷಕ್ಕೆ?
ನೋಡ್ರಿ, ಇಲ್ಲಿ ರಾಜಕಾರಣದಲ್ಲಿ ಲಾಭ ಮತ್ತು ಲಾಸ್, ಲಾಭ ಅಥವಾ ನಷ್ಟದ ಪ್ರಶ್ನೆ ಅಲ್ಲ. ಹಾಗೆ ಕ್ಯಾಲ್ಕುಲೇಷನ್ ನಾನು ನನ್ನ ಲೈಫ್ನಲ್ಲಿ ಎಂದೂ ಮಾಡಿಲ್ಲ. ಒಂದು ಪಕ್ಷದ ಒಂದೇನೊಂದು ಹಾರ್ಟ್ ಟಚಿಂಗ್ ಇರ್ತದೆ, ಯಾವ ಪಕ್ಷದಲ್ಲಿ ಕಟ್ಟಿ ಬೆಳೆಸಿದ್ವಿ ನಾವು, ಅವ್ರು ಮತ್ತೆ ನಮ್ಮನ್ನು ಅಪ್ಕೊಂಡಾಗ ಆ ಖುಷಿ ನನಗಿದೆ. ಮುಂದೆ ಅವ್ರು ಏನೋ ಮಾಡ್ತಾರೋ ಬಿಡ್ತಾರೋ, it is left to them. ಹೀಗಾಗಿ ಯಾವುದೋ ಒಂದು ಲಾಭ ನಷ್ಟ ವೈಯಕ್ತಿಕವಾಗಿ ಆ ಕಾರಣದ ಸಲ ನಾನು ಭಾರತೀಯ ಜನತಾ ಪಾರ್ಟಿಗೆ ಬಂದಿದ್ದೆ.
ಅಂದ್ರೆ ಅವಾಗ ನೀವು ತುಂಬಾ ಹರ್ಟ್ ಆಗಿದ್ರಿಂದ ನೀವು ಅನಿವಾರ್ಯವಾಗಿ ಪಕ್ಷ ಬಿಡ್ಬೇಕಾಯ್ತು.
ಎಸ್ ಎಸ್ ಡೆಫಿನೆಟ್ಲಿ.
ಓಕೆ, ಈಗ ನೀವು ಹೇಳಿದ್ರಿ ನಾನೇನು ಕೇಳಿಲ್ಲ ಅಂತ, ಆದ್ರೆ ಎಲ್ಲೋ ಕಡೆ ಮೂಲಗಳು ಹೇಳ್ತಾ ಇವೆ ಅವರು ಮುಂದೆ ಲೋಕಸಭಾ ಚುನಾವಣೆಗೆ ನಿಲ್ತಾರೆ Jagadish Shettar ಅವರು, ಅದು ಹಾವೇರಿಯಿಂದನೋ ಅಥವಾ ಬೆಳಗಾವಿಯಿಂದನೋ ನಿರ್ಧಾರ ಆಗಬೇಕು ಅನ್ನುವಂಥ ಮಾತು.
ಈ ಸ್ಪರ್ಧೆ ಲೋಕಸಭೆಗೆ ಸ್ಪರ್ಧೆ ಮಾಡಬೇಕು ಬೇಡ ಮತ್ತೊಂದು ಯಾವುದು ನಿನ್ನೆ ನಡೆದಂಥ ವರಿಷ್ಠರ ಜೊತೆ ಚರ್ಚೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿಲ್ಲ. ಮತ್ತು ನಾನು ಯಾವುದೂ ಕಂಡೀಷನ್ ಪುಟಪ್ ಮಾಡಿಲ್ಲ. ಅವರು ಒಂದೇ ಒಂದು ಮಾತನ್ನು ಹೇಳಿದ್ದಾರೆ, ನಿಮಗೆ ನಿಮ್ಮ ಸೀನಿಯಾರಿಟಿಗೆ ಏನು ಗೌರವ ಕೊಡಬೇಕು, ಏನು ಸ್ಥಾನಮಾನ ಕೊಡಬೇಕು, ಏನು ಜವಾಬ್ದಾರಿ ಕೊಡಬೇಕು, ಅದನ್ನು ನಾವು ನಿರ್ಧಾರ ಮಾಡ್ತೀವಿ, ನಿಮಗೆ ಒಂದು ಗೌರವ ಕೊಡ್ತೀವಿ ಅನ್ನೋಂಥ ಮಾತಾಡ್ತೀವಿ.
ಮೊನ್ನೆ Jagadish Shettar ಅವರು ಹೇಳಿದಂಥ ಮಾತುಗಳು ನನ್ನ ಕಣ್ಣೆದುರುಗಡೆಗಿದೆ. ತಾವು ಹೇಳಿದ್ರಿ ರಾಮ ಮಂದಿರದ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ರಾಮ ಮಂದಿರದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅನಗತ್ಯವಾಗಿ ನೀವು BJP ಧರ್ಮ ರಾಜಕಾರಣ ಮಾಡ್ತಾ ಇದ್ದೀರಿ, Congress ಅನ್ನು ಇಕ್ಕಟ್ಟಿಗೆ ಸಿಲುಕಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು. ಈಗ ನೋಡಿ ಮೊನ್ನೆ Jagadish Shettar ಹೇಳಿದ್ರು, ಈಗ BJP ನಲ್ಲಿ ಇದ್ದಾರೆ Jagadish Shettar.
ನೋಡ್ರಿ, ನಾನು ಒಂದು ಹೇಳ್ತೀನಿ, ಈ ರಾಮ ಮಂದಿರ ಇಶ್ಯೂ ಅನ್ನೋಂಥದ್ದು ಇವತ್ತು BJP ಬಂದು ಹೇಳ್ತೀನಿ ನಾನು, ರಾಮ ಮಂದಿರ ನಿರ್ಮಾಣ ಮತ್ತೊಂದು ಇವೆಲ್ಲ ಇದು ರಾಜಕಾರಣಕ್ಕೆ ತಳಕು ಹಾಕುವಂಥದ್ದಲ್ಲ. ಹೀಗಾಗಿ ಇದಕ್ಕೆ ರಾಜಕಾರಣದ ಬಗ್ಗೆ ಚರ್ಚೆನೇ ಆಗಬಾರ್ದು. ರಾಮ ಮಂದಿರ ಎಲ್ಲರ ಆಸೆ ಇದೆ, ನಾವು ಅದ್ರ ಬಗ್ಗೆ ಆ ಹೋರಾಟದಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ. ಅಡ್ವಾಣಿಜಿಯವರು ಹುಬ್ಳಿಗೆ ರಥಯಾತ್ರೆ ತೊಗೊಂಬಂದಾಗ ಎಂಟೈರ್ ಸ್ಟೇಜ್ ಮ್ಯಾನೇಜ್ಮೆಂಟು ನಾನೇ ಮಾಡಿದ್ದೆ. ಪಬ್ಲಿಕ್ ಮೀಟಿಂಗ್ ನಡೆದಾಗ ಅದರಲ್ಲಿ ಇನ್ವಾಲ್ವ್ ಆಗಿದ್ದೆ. ರಾಮ ಮಂದಿರ ನಿರ್ಮಾಣಕ್ಕಾಗಿ ಹಣ ಕೂಡಿಸಿಕೊಡುವಂಥ ಕೆಲಸನೂ ನಾನು ಮಾಡಿದ್ದೆ. ನನ್ನ ಕನಸು ಇದೆ, ನೂರಾರು ಕೋಟಿ ಜನರ ಕನಸಿದೆ. ಈಗ ಇವತ್ತು ರಾಮ ಮಂದಿರ ನಿರ್ಮಾಣ ಆಗಿದೆ, ಸಂತೋಷ ಪಡಬೇಕು ನಾವು. ಅದರಲ್ಲಿ ಅವ್ರಿಗೆ ಬ್ಲೇಮ್ ಮಾಡೋದು, ಇವ್ರಿಗೆ ಬ್ಲೇಮ್ ಮಾಡೋದು ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ. ಅವತ್ತು ಇತ್ತು, ಇವತ್ತು
ಜೊತೆಗೆ ಸಿದ್ದರಾಮಯ್ಯನವರ ಭಾಗ್ಯಗಳ ಬಗ್ಗೆ ನೀವು ಹಾಡಿ ಹೊಗಳಿದ್ರಿ. ನೋಡಿ, ಎಷ್ಟು ಜನ ಹೆಣ್ಮಕ್ಳುಗಳು ಬಸ್ಸಲ್ಲಿ ಓಡಾಡ್ತಾರೆ, ಎಂತ ಅದ್ಭುತವಾದಂತ ಯೋಜನೆಗಳು ಕೊಟ್ಟರು ಅಂತ.
ನಾ ಇಲ್ಲ ಅಂತ ಹೇಳಿಲ್ಲ, ಇಲ್ಲ ಅಂತ ಹೇಳಿಲ್ಲಲ್ಲ, ನಾನು ಕ್ರಿಟಿಸೈಸ್ ಮಾಡಿಲ್ಲ.
ಓಕೆ.
ಮತ್ತು ಭಾರತೀಯ ಜನತಾ ಪಾರ್ಟಿಯವರು ಹೇಳಿದಾರಲ್ಲ ಅವತ್ತು, ಯೋಜನೆ ಎಲ್ಲ ಚೆನ್ನಾಗಿದ್ದಾವೆ, ಸರಿ ಇದ್ದಾವೆ ಅನ್ನುವಂಥದ್ದು ಅವರು ಹೇಳಿದಾರಲ್ಲ, ನಾವು ಎಲ್ಲ Jagadish Shettar ಹೇಳೋ ಪ್ರಶ್ನೆ ಇಲ್ಲ.
ಈಗ ಭಾರತೀಯ ಜನತಾ ಪಾರ್ಟಿಯವರು ಅವ್ರು ಹೇಳಿದ್ರು ಅನ್ನಂಗಿಲ್ಲ, ಈಗ ನೀವು ಭಾರತೀಯ ಜನತಾ ಪಾರ್ಟಿನೇ ಇವಾಗ.
ಅಲ್ಲ, ಕರೆಕ್ಟು. ಅವತ್ತು ನಾ ಅಲ್ಲಿ Congress ಲ್ಲಿ ಇದ್ದಾಗ ಅವತ್ತು ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಾಗ Jagadish Shettar ಒಬ್ಬರೇ ಅಲ್ಲ, ಭಾರತೀಯ ಜನತಾ ಪಾರ್ಟಿ ಇದ್ದಂಥವರು ಸಹಿತ ಆ ಗ್ಯಾರಂಟಿ ಯೋಜನೆ ಬಗ್ಗೆ ಅಪ್ರಿಷಿಯೇಟ್ ಮಾಡಿದ್ದಾರೆ.
ಓಕೆ. ಅಲ್ಲ, Congress ನಾಯಕರನ್ನ ಹಾಡಿ ಹೊಗಳಿರುವಂತ Jagadish Shettar ಅವರು ಮುಂದಿನ ವೇದಿಕೆಯಲ್ಲಿ Congress ಸಿಗೆ ಬೈಬೇಕು ಅಂತ ಒಂದು ಸ್ಥಿತಿ ಬರುತ್ತೆ. ಯಾಕಂದ್ರೆ ಆ ಭಾಗ್ಯಗಳನ್ನು ಸೇರಿಸಿ ಬೈಬೇಕಾಗತ್ತೆ ನೀವು.
ನೋಡ್ರಿ, ಇದು ಏನಾಗೈತಿ, ರಾಜಕಾರಣ ಅಂತಂದರೆ ಬರೀ ಬ್ಲೇಮ್ ಗೇಮ್ ಅಲ್ಲ. ಮತ್ತೊಬ್ಬರು ದ್ವೇಷ ಮಾಡೋದು, ಮತ್ತೊಬ್ರಿಗೆ ಟೀಕೆ ಮಾಡೋದು. ನಮ್ಮ ಪಕ್ಷದ ಏನದ ನಾವು ಹೇಳಬೇಕು, ನರೇಂದ್ರ ಮೋದಿಯವರ ಸಾಧನೆ ಹೇಳಬೇಕು, ಮತ್ತೊಮ್ಮೆ ಅವ್ರು ಪ್ರಧಾನಮಂತ್ರಿ ಯಾಕೆ ಆಗಬೇಕು ಅನ್ನೋಂಥದ್ದು. ಬೆಳಗಿನ ಸಾಯಂಕಾಲ ನೀವು ವಿರೋಧ ಪಕ್ಷಗಳನ್ನು ಬೈದು ಅದರಿಂದ ಓಟ್ ತಗೊಳ್ಳೋದಲ್ಲ. ಅಂಥ ರಾಜಕಾರಣ ಎಂದೂ ಮಾಡಿಲ್ಲ ಲೈಫ್.
ಅಲ್ಲ, ಎಲ್ಲೋ ಕಡೆ Congress ನಲ್ಲಿ ನಿಮ್ಗೇನೋ ಅದರ ಪರಿಸರವೇ ಸೆಟ್ ಆಗ್ಲಿಲ್ಲ ನಾವು ಬಹುಶಃ ಹಂಗ ಅನಿಸ್ತಾ ಇದೆ ನನಗೆ.
ಇಲ್ಲ, ಹಾಗೇನಿಲ್ಲ. ನಾ ಅವ್ರ ಬಗ್ಗೆ ಏನೂ ಬ್ಲೇಮ್ ಮಾಡೋದೇ ಇಲ್ಲ. ನಾನು ಯಾವಾಗಲೂ ಗೌರವದಿಂದ ನೋಡ್ಕೊಂಡಿದ್ದಾರೆ ಅಂತ ಹೇಳ್ಕೊತ ಇದ್ದೆ ನಾನು.
ಯಾಕಂದ್ರೆ ಪಕ್ಷದ ಒಳಗಡೆ ಇರುವಂತ ವಿರುದ್ಧದ ದನಿಗಳು, ಜೊತೆಗೆ ಈ ಉಪಮುಖ್ಯಮಂತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಗ್ತಿರುವಂತ ರೇಸ್ಗಳು.
ನೋಡಿ, ಅದಕ್ಕಿದಕ್ಕೆ ನನಗೇನು ಸಂಬಂಧ? ನನ್ನಷ್ಟು ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂತ ಹೊಂಟಿದ್ದೀನಿ ಅಷ್ಟೇ.
ಓಕೆ. ಅಲ್ಲ, Congress ಜೊತೆಗೆ ಅಟ್ಯಾಚ್ಮೆಂಟ್ ಆಗುವಂತ ಸಂದರ್ಭದಲ್ಲಿ ಏನಾದರೂ ಒಂದು ಡಿಟ್ಯಾಚ್ಮೆಂಟ್ ಇತ್ತರ ನಿಮ್ಮಲ್ಲಿ ಅಂತ, ಅದೇ ಮನೋಭಾವನೆಯಿಂದ ಏನಾದ್ರು Congress ಸೇರಿದಿರ ನೀವು?
ಇಲ್ಲ ಇಲ್ಲ, ಯಾವುದೂ ಅಂಥದ್ದು ಯಾವುದೂ ಘಟನೆ ಆಗಿಲ್ಲ ಮತ್ತು ಆ ರೀತಿಯಾದಂಥ ನಡವಳಿಕೆನೂ ಅಲ್ಲಿಂದ ಆಗಿಲ್ಲ. ಅದ್ರ ಬಗ್ಗೆ ನಾ ಅಲ್ಲಿ ಬ್ಲೇಮು ಮಾಡ್ಲಿಕ್ಕೆ ಹೋಗಿಲ್ಲ.
ಈಗ ರಾಹುಲ್ ಗಾಂಧಿಯವರ ಹಿಂದಿನ ಯಾತ್ರೆಗಳ ಬಗ್ಗೆ ಟೀಕಿಸಿದ್ರು Jagadish Shettar ಅವರು, ಈಗಿನ ಯಾತ್ರೆಗಳ ಬಗ್ಗೆ ಹೊಗಳಿದ್ರು. ಈಗ ಮತ್ತೆ ಮುಂದಿನ ದಿನಗಳಲ್ಲಿ ರಾಹುಲ್ ಗಾಂಧಿ ಅವರನ್ನು ಬೈಬೇಕು, Congress ಟೀಕೆ ಮಾಡಬೇಕು.
ಬಹುಶಃ ನಾನು ಹಿಂದಿನ ಸ್ಟೇಟ್ಮೆಂಟ್ ತೆಗೆದು ನೋಡ್ರಿ, ಅವಾಗ ಎಲ್ಲಿ ಬ್ಲೇಮ್ ಮಾಡಿದ್ದೆ ನಾನು? ಅವ್ರು ಪಕ್ಷದ ಸಂಘಟನೆ ಮಾಡ್ತಾರೆ, ಅವ್ರು ಮಾಡ್ತಾರೆ, ನಾ ಎಲ್ಲಿ ಬ್ಲೇಮ್ ಮಾಡೀನಿ? ನೀವು ನನ್ನ ಸ್ಟೇಟ್ಮೆಂಟ್ ತೆಗೆದು ನೋಡ್ರಿ.
ಹೋಗ್ಲಿ ಹೋಗ್ಲಿ, ಇಷ್ಟೊಂದು ಭರವಸೆ ಇಟ್ಕೊಂಡ್ ಬಂದಿರಲ್ಲ ನೀವು, ನಿಜಕ್ಕೂ BJP ನಿಮ್ಮನ್ನು ಚೆನ್ನಾಗಿ ನಡೆಸ್ಕೊಳ್ಳುತ್ತೆ ಅನ್ನೋ ನಂಬಿಕೆ ಇದೆಯಾ?
ಇಲ್ಲ ನೋಡ್ರಿ, ನಮ್ಮ ಮನೆ ಇದು, ನಮ್ಮ ಮನೆ ಇದು, ಒಂದು ನಂಬಿಕೆ ವಿಶ್ವಾಸ ಇಟ್ಕೊಂಡು ಬಂದಿದ್ದೇವೆ ಮತ್ತು ಆ ರೀತಿ ವರಿಷ್ಠರು ನಡ್ಕೊತಾರೆ ಅನ್ನೋಂಥ ಗುರ್ತಿದೆ ನಾನು.
ಯಾರ ಮೇಲೆ ಸಡ್ಡು ಹೊಡೆಯೋಕ್ಕೋಸ್ಕರ Jagadish Shettar ವಾಪಸ್ ಬಂದರು? ಈಗ ಹಾವೇರಿ ಕೇಳ್ತಾ ಇದ್ದಾರೆ, ಯಾರಿಗೋ ಕಾಂಪಿಟೇಟರ್ ಆಗ್ಲಿಕ್ಕೆ ಹೊರಟಿದ್ದಾರೆ, ಈ ತರದ್ದೆಲ್ಲ ಮಾತ್ರ ಕೇಳಿ ಬರ್ತಾ ಇದೆ.
ಇಲ್ಲ, ನಾನು ಹೇಳಿದಲ್ರಿ, ಇದರಲ್ಲಿ ಯಾವುದೇ ರೀತಿಯಾದಂಥ ಕಂಡೀಷನ್ ಆಗಿ ನಾನು ಸೇರ್ಪಡೆ ಆಗಿಲ್ಲ, ಅನ್ಕಂಡೀಷನ್ ಸೇರ್ಪಡೆ ಆಗಿಲ್ಲ, ಮುಗೀತು ಅಷ್ಟೇ.
ಈಗ ಲೋಕಸಭೆಯಲ್ಲಿ ಯಾವ್ಯಾವ ಜವಾಬ್ದಾರಿಗಳು ತಗೋಬೇಕು? ಈಗ ಒಂದು ಚುನಾವಣೆ ನಿಲ್ಲದಾಗಿರ್ಬೋದು.
ನೋಡ್ರಿ, ಪಕ್ಷದ ವರಿಷ್ಠರು, ರಾಜ್ಯ BJP ನನ್ನನ್ನು ಯಾವ ರೀತಿ ಇನ್ವಾಲ್ವ್ ಮಾಡ್ಕೊತದೆ, ಯಾವ ರೀತಿ ನಾನು ತೊಡಸ್ಕೊತದೆ, ಆ ರೀತಿ ನಾನು ಕೆಲಸ ಮಾಡ್ತೀನಿ.
Jagadish Shettar ಅವರು ಹೇಳಿದ್ರು ಹಿಂದಿನ ವೇದಿಕೆಗಳಲ್ಲಿ, BJP ಲಿಂಗಾಯತ ವಿರೋಧಿ ಪಾರ್ಟಿ, ನನ್ನನ್ನು ಬಹಳ ಅವಮಾನಕರವಾಗಿ ನನ್ನ ಹೊರಗಡೆ ಹಾಕಿತು, ಲಿಂಗಾಯತರ ವಿರೋಧಿ ಅನ್ನುವಂಥ ಮಾತು.
ಬಹುಶಃ
ಈಗ Jagadish Shettar ಅವರು ಒಳಗಡೆ ಬಂದ ತಕ್ಷಣ ಈಗ ಲಿಂಗಾಯತರ ಪರ ಆಯ್ತಾ BJP?
ನೋಡಿ, ಆ ಸ್ಟೇಟ್ಮೆಂಟ್ ತೆಗೆದು ನೋಡ್ರಿ ದಯವಿಟ್ಟು, ಯಾವ್ಯಾವ ರೀತಿ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಕೆಲವೊಂದು ವ್ಯಕ್ತಿಗಳು ಲಿಂಗಾಯತ ನಾಯಕರನ್ನ ತುಳಿಯುವಂಥ ಕೆಲಸ ಆಗ್ತದೆ. BJP ಬಗ್ಗೆ ನಾನು ಬ್ಲೇಮ್ ಮಾಡಿಲ್ಲ, ನೀವು ತೆಗೆದು ನೋಡ್ರಿ ಸ್ಟೇಟ್ಮೆಂಟ್
ಅಲ್ಲಲ್ಲ, ನಾನೇ ನಿಮ್ಮನ್ನ ಇಂಟರ್ವ್ಯೂ ಮಾಡಿದ್ದೆ ಹುಬ್ಬಳ್ಳಿಗೆ ಬಂದು.
ಅಲ್ಲಿ ಕರೆಕ್ಟು. ನಾನು ನೋಡಿ ನಾನು ಅವತ್ತು ಹೇಳಿದ್ದನ್ನು ನೀವು ತೆಗೆದು ನೋಡಿ, ಮೊನ್ನೆ ಮತ್ತೆ ಮರುಕಳಿಸಿ ನೋಡ್ರಿ ಅದನ್ನು ತೆಗೆದು.
ಓಕೆ,
ನಾನು ಹೇಳಿದ್ದು ಲಿಂಗಾಯತ ನಾಯಕರನ್ನ ತುಳಿಯುವಂಥ ಪ್ರಯತ್ನ ಎಲ್ಲೋ ನಡೀತಾ ಇದೆ ಅನ್ನೋದು ಹೇಳಿದ್ದು.
ಉತ್ತರ Karnataka ದ ಭಾಗದಲ್ಲಿ ಶೆಟ್ಟರ್ ಅವರನ್ನು ಹೊರಗಡೆ ಹಾಕಿದ್ರಿಂದಲೇ ಅವ್ರಿಗೆ ನಷ್ಟ ಆಯಿತು ಅನ್ನುವಂಥ ಮಾತನ್ನು Jagadish Shettar ಹೇಳಿದ್ರು. ಈಗ Jagadish Shettar ಮರಳಿ ಬಂದಿದ್ದಾರೆ, ಲಾಭ ಆಗುತ್ತೆ BJP ಗೆ?
ಒಂದು, ನಾನು ಎಂದೂ ನನ್ನ ಬಗ್ಗೆ ನಾನು ಹೇಳ್ಕೊಂಡಿಲ್ಲ. Jagadish Shettar ಹಿಂಗಾಯಿತು, ಅದ್ರ ಸಲುವಾಗಿ ಹಿಂಗಾಯಿತು ಅಂತ ಪರಿಣಾಮ ಅಂತ ನಾನು ಎಂದೂ ಹೇಳಿಲ್ಲ. ಜನರ ಅಭಿಪ್ರಾಯ ಇದೆ, ಮಾಧ್ಯಮದಲ್ಲಿ ಸಾಕಷ್ಟು ಆರ್ಟಿಕಲ್ಸ್ ಬಂದಾವು, Jagadish Shettar ಹೊರ ಹೋಗಿದ್ರೆ ಏನಾಯಿತು ಅನ್ನುವಂಥದ್ದು ಮಾಧ್ಯಮದವ್ರು ನೀವೇ ಹೇಳಿದಿರಿ, ಜನ ಅಭಿಪ್ರಾಯ ಹೇಳಿದೆ. ಈಗ ನಾನು ನನ್ನ ಬಗ್ಗೆ ನಾನೇ ಕ್ರೆಡಿಟ್ ತೊಗೊಂಡಿಲ್ಲ ಎಂದು.
Jagadish Shettar ಅವರು ಹೋದ್ರೆ ಇನ್ನು ಉಳಿದಂಥವ್ರು ಬಹಳಷ್ಟು ಜನ ಹೋಗ್ತಾರೆ ಅನ್ನುವಂಥ ಭಯ ಏನಾದ್ರೂ ಕಾಡ್ತಾ BJP ಗೆ?
ಒಂದು ನೋಡ್ರಿ, ಇವತ್ತು ಯಾರು ಹೋದರು ಬಿಟ್ಟರು ಮತ್ತೊಂದಿಲ್ಲ. ಈಗ ಮತ್ತೆ ನಾ ಪುನರ್ ಮನೆಗೆ ಬರಬೇಕು, ನಾನು ಮನೆಗೆ ಬಂದಿದ್ದೇನೆ, ಪಕ್ಷ ಏನು ಡೈರೆಕ್ಷನ್ ಕೊಡ್ತದೆ ಪಕ್ಕ ನಡ್ಕೊತೀನಿ.
ಅಲ್ಲ, ಈಗ 8 ತಿಂಗಳಲ್ಲಿ ಒಬ್ಬರು ಯಾರಾದ್ರೂ ನಾಯಕರು ಪಕ್ಷ ಬಿಟ್ಟು ಮತ್ತೆ ಪಕ್ಷಕ್ಕೆ ಹೋದಂತ ಉದಾಹರಣೆ ಇಲ್ಲ, ಅದರಲ್ಲೂ ಕೂಡ ನಿಮ್ದು ದಾಖಲೆ. ಏನ್ ಸಂದೇಶ ರವಾನೆ ಆಗಿದೆ Jagadish Shettar?
ಇದ್ರಂಥವು ಉದಾಹರಣೆ ಭಾಳ ಅದಾವೆ ಇಡೀ ದೇಶದಾಗ.
ಅಲ್ಲ, ರಾಜ್ಯದ ವಿಚಾರ ಸಂಬಂಧಪಟ್ಟಂಗೆ ಹೇಳಿದೆ.
ನಂದು ಒಬ್ಬ ಶೆಟ್ರದಲ್ಲ ಮತ್ತು ಶೆಟ್ರದಲ್ಲ ಇದು. ಮತ್ತು ಒಂದು 30-40 ವರ್ಷ ಒಂದೇ ಪಾರ್ಟಿಲಿ ಇದ್ದೀವಿ. ನಮ್ಮ ಮನೆತನ ನಾನು ಒಂದೇ ಪಾರ್ಟಿಲಿ ಇದ್ದಂಥವ್ರು ನಾವೆಲ್ಲ. ಎಲ್ಲೇ 2 ವರ್ಷಕ್ಕೊಮ್ಮೆ ಪಾರ್ಟಿ ಚೇಂಜ್ ಮಾಡೋವಂಥ ವ್ಯಕ್ತಿ ಅಲ್ಲ ನಾನು. ಹೀಗಾಗಿ ಇದು ಬೇರೆಯವ್ರಿಗೇನೊಂದು ಪಟ್ಟಿ ಇದೆಯಲ್ಲ, ಅದು Jagadish Shettar ಅನ್ವಯ ಆಗೋದು.
ಸೊ ಇದರಿಂದ BJP ಲಾಭ ಆಗುತ್ತೆ.
ನೋಡ್ರಿ, ಯಾವುದೇ ಪಾರ್ಟಿಯಲ್ಲಿ Jagadish Shettar ನಾ ಇರ್ತೇನೆ, ಆ ಪಾರ್ಟಿಗೆ ಲಾಭ ಮಾಡುವಂಥದ್ದು, ಆ ಸಂಘಟನೆ ಮಾಡೋದು, ಶಕ್ತಿ ಕೊಡುವಂಥ ಕೆಲಸ ನಾನು ಮಾಡ್ಕೊಂಡು ಬಂದೀನಿ, ಈಗೂ ಮಾಡ್ತೇನೆ.
ಈಗ BJP ಒಳಗಡೆಗೂ ಕೂಡ ವಿಪರೀತವಾದಂತಹ ಅಪಸ್ವರಗಳಿವೆ. ಸೊ ಎಲ್ಲರನ್ನೂ ಕೂಡ ಒಟ್ಟುಗೂಡಿಸ್ಕೊಂಡು ಹೋಗುವಂತ ನಿಟ್ಟಲ್ಲಿ Jagadish Shettar ಅವರು ಕೂಡ ಕೈ ಜೋಡಿಸ್ತಾರೆ.
ಡೆಫಿನೆಟ್ಲಿ ನಾನು ಮೊದಲು ಹಿಂದೆ BJPಲಿದ್ದಾಗ ಅದು ಕೆಲಸ ಮಾಡ್ತಿದ್ದೆ, ಇವತ್ತು ಆ ಕೆಲಸ ನಾನು ಮಾಡ್ತೀನಿ.
Okay, thank you very much Jagadish Shettar, ನಮ್ಮ ಜೊತೆ ಮಾತಾಡೋದಕ್ಕೆ ಧನ್ಯವಾದ.